ಯಲ್ಪಾರಟ್ಟಿ ಗ್ರಾಮದ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ನೂತನ ಶಾಲಾ ಕೊಠಡಿಗಳ ಉದ್ಘಾಟನೆ. ರಾಯಬಾಗ ತಾಲೂಕಿನ ಯಲ್ಪಾರಟ್ಟಿ ಗ್ರಾಮದ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ನೂತನ ಶಾಲಾ ಕೊಠಡಿಗಳು ಉದ್ಘಾಟನಾ ಸಮಾರಂಭ. ಉದ್ಘಾಟಕರಾಗಿ ಆಗಮಿಸಿದ ರಿಬಿನ್ ಕತ್ತರಿಸಿ, ಸರಸ್ವತಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಗಿರಿಜಾ ಮಾಂಗ್, ಪಿಡಿಒ ಸುವರ್ಣ ಕಲ್ಲೋಳಿಕರ್, ಕ್ಷೇತ್ರ ಸಮನ್ವಯ ಅಧಿಕಾರಿ ಬಸವರಾಜ್ ಕಾಂಬ್ಳೆ, ಸಿಆರ್ಪಿ ಲಕ್ಷ್ಮೀಕಾಂತ್ ಬಿಸ್ವಾಗರ್, ಎಸ್ಡಿಎಂಸಿ ಅಧ್ಯಕ್ಷ ಶ್ರೀಶೈಲ್ ಜಂಬಗಿ, ಗುತ್ತಿಗೆದಾರ ಚಿದಾನಂದ ಕೋಳಿ ಉಪಸ್ಥಿತಿ ಇದ್ದರು. ಶಿಕ್ಷಕ ವೀರಭದ್ರ ಬಡಿಗೇರ್ ಸ್ವಾಗತಿಸಿದರು. ನಿಂಗಪ್ಪ ತಮ್ಮಣ್ಣವರು ನಿರೂಪಿಸಿದರು, ವಂದಿಸಿದರು. ಪ್ರತಿನಿಧಿ ಲೋಕೇಶ್ ನಸಲಾಪುರೆ. ಕ್ಷಣ ಕ್ಷಣ ಸುದ್ದಿಗಾಗಿ ವೀಕ್ಷಿಸಿ eighty five News Box Kannada. Like and share, subscribe.